ಇಡೀ ಭಾರತದ ನೂರ ನಲವತ್ತು ಕೋಟಿ ಜನರಿಗೆ ಐದು ಕೆಜಿ ಕೊಡುವಂತ ಕಾರ್ಯಕ್ರಮ ನರೇಂದ್ರ ಮೋದಿ ಅವ್ರು ಮಾಡಿದ್ರು. ಹತ್ತು ಕೆಜಿ ಹೋಯ್ತು ಕರೆಂಟ. ಎರಡು ನೂರು ಯೂನಿಟ್ ಕೊಡ್ತೀನಿ ಅಂತ ಹೇಳಿದ್ರಿ. ಕಾಕಾ ಸಾಹೇಬನಿಗೂ ಮಹಾದೇವಪ್ಪನಿಗೂ ನನಗೂ ಫ್ರೀ, ನಿನಗೂ ಫ್ರೀ. ನಿಮ್ಮ ಮಿನಿಮಮ್ ಚಾರ್ಜ್ ಇವತ್ತು ಹದಿನೈದು ನೂರು ಬರ್ಲಾಕತ್ತೈತಿ. ಮೊದಲು ಎಷ್ಟು ಬರ್ತಿತ್ತು ನಿಮ್ಮದು? ಎರಡು ನೂರು ಬರ್ತಿತ್ತಿಲ್ಲ, ಈಗ ಎಷ್ಟು ಬರ್ಲಾಕತ್ತೈತಿ? ಅಲ್ಲಿದಲ್ಲೇ ನಿಮ್ದು ಬಸ್ನಾಗ ಯಾವೇನು ಜಗಳಾಡೋದು, ಗಂಡಂದಿರು ಹೊಯ್ಕೋಬೇಕು, ಮನ್ಯಾಗ ಹೋಗೋ ಅಡುಗೆ ಮಾಡೋದ ಹಂಗೆ ನಡೆದದ. ಕೆಲವು ನೀವು ಇಂಟರ್ವ್ಯೂ ನೋಡ್ತಿರ್ತೀವ, ಏನ್ರಿ ಈ ಬಸ್ ಫ್ರೀ ಮಾಡಿದಾಗ ನಮ್ಮ ಮನೆ ಹೆಣ್ಮಕ್ಳು ಈಗ ಹೆಂಗೆ ಆಗ್ಬಿಟ್ಟಾರಂದ್ರೆ ಹೇಳಿ ಹೊಂಟು ಬಿಡ್ತಾರೆ ನಾಲ್ಕು ಮಂದಿ ತಯಾರಾಗಿ. ನಾವಿಲ್ಲಿ ಸ್ವಲ್ಪ ಬಿಜಾಪುರಕ್ಕೆ ಹೊಂಟೀವಿ, ಬಿಜಾಪುರದಿಂದ ಧಾರವಾಡ ಹೋಗ್ತೀವಿ, ಇಲ್ಲಿ ಗಂಡ ಏನು ಮಾಡ್ಬೇಕು? ಯಾವುದು ಗ್ಯಾರಂಟಿಗಳು ಇವು ಎಲ್ಲ ಈಗ ಲೋಕಸಭಾ ಇಲೆಕ್ಷನ್ ಮುಗೀತು, ನಿಮ್ದು ಅವ್ರ ಗ್ಯಾರಂಟಿ ಅವ್ರು ಮುಗಿತೈತಿ, ನಿಮ್ಮ ಗ್ಯಾರಂಟಿ ಕಸೋಲಕ್ಕೆ ಚಾಲು ಮಾಡ್ತಾರೆ. ಬಂಧುಗಳೇ, ಸಾಕಷ್ಟು ದೇಶ ಇವತ್ತು ನಾವು ಚುನಾವಣೆಗೆ ಓಟ್ ಹಾಕಿದ್ವಿ. ಅದಕ್ಕೆ ನಮ್ಮ ಗದ್ದಿಗೌಡರನ್ನ ಆರಿಸ್ಕೊಳ್ಳೋ ಸಲುವಾಗಿ ನರೇಂದ್ರ ಮೋದಿಯವ್ರನ್ನ ಪ್ರಧಾನಮಂತ್ರಿ ಮಾಡೋದಕ್ಕಲ್ಲ, ನಮ್ಮ ದೇಶ, ನಮ್ಮ ಸನಾತನ ಧರ್ಮ, ನಮ್ಮ ಮನೆ ಸುರಕ್ಷಿತ ಇರೋದಕ್ಕಾಗಿ ಇವತ್ತು ನರೇಂದ್ರ ಮೋದಿ ಅವರು ಮೂರನೇ ಬಾರಿ ತರಬೇಕು. ಇದಕ್ಕೆ ದೇಶ ಉಳಿದಿಲ್ಲ. ಇವರು ಇವರ ಕಾರ್ಯಕ್ರಮಗಳು ನೋಡಿದ್ರೆ ಮೊನ್ನೆ ನರೇಂದ್ರ ಮೋದಿ ಅವರು ಹೇಳಿದ್ರು, ಕಾಂಗ್ರೆಸ್ಸಿನ ಪ್ರಣಾಳಿಕೆ ನೋಡ್ಬಿಟ್ರೆ ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇದೆ, ಮುಸ್ಲಿಂ ಲೀಗಿನ ಪ್ರಣಾಳಿಕೆ ಇವತ್ತೈದು ಹಾಕ್ಬಿಟ್ಟು ಈ ಕಡೆ ಒಂದ್ ವೇಳೆ ನೀವೆಲ್ಲರಿಗೂ ಹೇಳ್ತೇನೆ, ಇಲ್ಲೇನು ಬಂದಿತ್ತಲ್ಲ ಅಭ್ಯರ್ಥಿ, ನಾನು ಪಂಚಮಸಾಲ ಮನೆದೇನೆ. ಈ ಮನುಷ್ಯ ಎಂದು ನಮ್ಮ ಹೋರಾಟಕ್ಕೆ ಬರಲಿಲ್ಲ. ನಾವ್ ಯಾಕೆ ಹೋರಾಟ ಮಾಡಿದೀವಿ ಕೂಡಲ ಸಂಗಮ ಸ್ವಾಮಿಗಳ ನೇತೃತ್ವದಾಗ? ಈ ಮನುಷ್ಯ ಒಂದ್ ದಿವಸ ಬರ್ಲಿಲ್ಲ. ಈ ಪಂಚಮಸಾಲಿ ಪಂಚಮಸಾಲಿ ಯಾವ ಜಾತಿ ನೋಡಿ ಓಟ್ ಹಾಕೋದಿಲ್ಲ. ಈ ಟೂ ಡಿ ಮಾಡಿಸಿದವರು ಯಾರು? ವಿಧಾನಸಭೆಯೊಳಗೆ ನಮ್ಮ ಸಮುದಾಯ ಪಂಚಮಸಾಲಿ, ಆದಿ ಬಣಿಗ, ಮರಾಠ, ಜೈನ. ಇವತ್ತು ಮರಾಠ ಸಮಾಜನು ಟೂ ಡಿದಾಗ ಸೇರಿಸಿದೀವಿ, ಕ್ರಿಶ್ಚಿಯನ್ ಸೇರಿಸಿದೀವಿ, ಇಡೀ ವೀರಶೈವ ಲಿಂಗಾಯತರಲ್ಲಿ ಬರುವಂತ ಎಲ್ಲ ಉಪಕರಣ ಟೂ ಡಿ ಸೇರಿಸಿ ಇವತ್ತು ಏಳು ಪರ್ಸೆಂಟ್ ಕೊಡುವಂತದ್ದು ಮಾಡಿದಂಥದ್ದು ನಮ್ಮ ಸರ್ಕಾರ. ಅವಾಗ ಶಿವಾನಂದ ಪಾಟೀಲ್ ಬರಲಿಲ್ಲ. ಶಿವಾನಂದ ಪಾಟೀಲ್ ನನಗೆ ತಾಕತ್ತು ಕೇಳ್ತಾನೆ, ಬಾ ಮುಂದೆ ಲೋಕಸಭೆ ಮೂರಾಗೋದ ಮುಂದಿನ ಸಲ ನೀನು ಪಕ್ಷೇತರ ನಿಂದ್ರು, ನಾನು ಪಕ್ಷೇತರ ನಿಂತಿರ್ತೀನಿ, ನಾವು ಒಂದು ಶಾಟ್ ಹೊಡೆದು ನೋಡೇ ಹೋಗೋಣ ಆಗಿದ್ದ.
ಎಲ್ಲ ನೀ ಕಣಕಿಸಿದ ಮೂವತ್ತು ಮಂದಿ ವಿಧಾನಸಭಾದಾಗ ಆಯ್ತು. ಏನ್ ಮಾತಾಡ್ದ? ರೈತರು ಈ ಐದು ಲಕ್ಷ ರೂಪಾಯಿ ಆತ್ಮಹತ್ಯೆ ಏನ್ ಸರ್ಕಾರ ಕೊಡ್ಲಾಕ್ ಚಾಲೂ ಮಾಡಿದ್ಮ್ಯಾಗ ಆತ್ಮಹತ್ಯೆ ಮಾಡ್ಕೊಳಕತ್ತಾರ. ನಿಮ್ಮಲ್ಲಿ ಹಂಗ ಯಾರು ಮಾಡ್ಕೊಂಡಾರೇನ್ರಿ? ರೈತರಿಗೆ ಮಾನ ಮರ್ಯಾದೆನೇ ಇಲ್ಲ. ಐದು ಲಕ್ಷ ರೂಪಾಯಿ ಯಾರು ಆತ್ಮಹತ್ಯೆ ಮಾಡ್ಕೋತಾರೇನ್ರಿ? ಯಾ ಹೇಳ್ರಲ್ಲ ಸ್ವಲ್ಪ ಸ್ವಾಭಿಮಾನದಿಂದ. ಬೆಳಗಾವಿ ಹೇಳ್ತಾನೆ ಶಿವಾನಂದ ಪಾಟೀಲು, ರೈತರು ಬರಗಾಲ ಬರಗಾಲ ಬರ್ಬೇಕಂತ ಬೇಡ್ಕೊಂಡು ನೋಡ್ಕೊತಾರ. ಇದನ್ನ ವಿಧಾನಸಭೆದಾಗ ಕೇಳಿದ್ರೆ ಏನಂದ, ಏ ಬಾಯಿಯಲ್ಲಿ ಸರಿಯಾಗಿ ಮಾತ್ರ, ಏ ಹೋಗೋ ಬಾಯ ಅಂತಂದ್ರೆ ನಿನ್ನ ಮನೆಗೆ ಬಂದಿನ ನಾನು, ನೀ ಮಾತಾಡಿ ಎಲ್ಲ ಪತ್ರಿಕೆದಾರ ಬರ್ದಾರ, ಏ ಅವ್ರ ಮ್ಯಾಗೆಲ್ಲ ಕೇಸ್ ಹಾಕಿ ಹಾಕೋ, ನೀನು ಕೇಸ್ ಬ್ಲಾಕ್ ಮಾಡಿ ಅಂಜಿಸ್ತಿ. ನೀ ಎಲ್ಲಾರು ಅಂಜಿಸ್ದಂಗ ನನಗೆ ಅಂಜಿಸ್ಲಾಕ್ ಬರ್ಬಾರ್ದಮ್ಮ. ಇವ್ರು ಏನಾಗ್ಬಿಟ್ಟೈತ ಏನೋ ನೋಡ್ರಿ, ಈಗ ಜಾತಿ ತಂದ ನಾವು ಪಂಚಮಸಾಲ ಆ ಸ್ವಾಮಿಗಳಿಗೂ ಸಹಿತ ಅಂಜಿಸ್ತಂತ. ಏನ್ರಿ ಸ್ವಾಮಿಗಳು ಹೇಳ್ಬೇಕು ನಂದು ಮತ್ತಂತ ನಾ ಅಂದೆ, ನೀವು ಹೇಳ್ಬೇಕಂತಂದೆ.
ಲೈಟ್ ಒಂದ್ ಸ್ವಲ್ಪ
ನಾವು ಈ ಜಾತಿ ಗಾಣಿಗಾರು ಪಂಚಮಸಾಲರು ರೆಡ್ಡಿಯರು ಕುಡಕ್ಲಿಗಾರ ಅಂತಂದ್ರ ದೇಶ ಹೋಯ್ತಂದ್ರ ನಮ್ದೆಲ್ಲ ಹೋಯ್ಕೋತ ಹೋಗ್ತದೆ. ಅಲ್ಲೇನು ಉಳಿತದೆ? ಪಂಚಮಸಾಲಿ ಉಳಿದಿಲ್ಲ, ಗಾಣಿಗಾರ ಉಳಿದಿಲ್ಲ.
ಲೈಟ ಬೆಳಕ ಬರವಲ್ತು.
ಇದನ್ನ ವಿಚಾರ ಮಾಡಿ ನೀವು ಜಾತಿ ಇವತ್ತಿಲ್ಲ ಬಂಧುಗಳೇ.
ಬ್ಯಾಟ್ರಿ ಹಚ್ಚಲ ಇದ್ರಾಗ.
ನಿಮ್ ಗ್ರಾಮ ಪಂಚಾಯತಿಗೆ ಏನಾರು ಮಾಡ್ಕೋರಿ, ಜಡ್ ಪಿಯಾಗ ಏನಾರು ಮಾಡ್ಕೋರಿ, ಎಮ್ ಎಲ್ ಎದಾಗ ಏನಾರು ಮಾಡ್ಕೋರಿ. ಇವತ್ತು ದೇಶ ಉಳಿಬೇಕಾದ್ರೆ ನರೇಂದ್ರ ಮೋದಿ ಬಿಟ್ರೆ ದೇಶದ ಮುಂದೆ ಪರ್ಯಾಯ ಅಂತ ಯಾವ ಶಕ್ತಿನೂ ಇಲ್ಲ ಅಂತ ಇವತ್ತು ನಾವು ನಿರ್ಣಯ ಆಗ್ಬೇಕಾಯ್ತು. ಈ ರೀತಿ ಏನು ಇಲ್ಲಿನ ನನಗೆ ಅನ್ನಿಸ್ತದೆ, ಕಾಂಗ್ರೆಸ್ನವರು ಬಾಗಲಕೋಟದವರು ಇಟ್ಟು ಹೆಂಗ ಹಾದಿ ಬಿಟ್ಟಾರ. ಇವ್ರೊಳಗೆ ಒಬ್ಬ ಚಲೋ ಎಂ ಪಿ ಕ್ಯಾಂಡಿಡೇಟ್ ಹೊಂದಿಲ್ಲ ಅಂದ್ರೆ ಹೆಣ್ಮಕ್ಳದಾಗ ಗಂಡಸರಾಗ ಇಲ್ಲ ಇಲ್ಲ ಬಾಗಲಕೋಟ್ನಾಗ ಎಂತಿಂತ ದೊಡ್ಡ ದೊಡ್ಡ ಲೀಡರ್ ಅದಾರ ಇಲ್ಲಿ. ಒಬ್ಬ ಎಂ ಪಿ ಕ್ಯಾಂಡಿಡೇಟ್ ಎಲ್ಲಿದೋ ತಗೊಂಡು ಬಂದು ಆ ಜೋಗಳ ಹಾಕೊಂಡು ಹಾಡ ಹಾಡ್ಲಕತ್ತಾರ. ನಾ ಕೇಳ್ತೀನಿ ನಿಮ್ ಕಾಂಗ್ರೆಸ್ನವ್ರಿಗೆ ಇಷ್ಟೇ ಹೇಳ್ತೀನಿ, ನಿಮ್ಮ ಬಾಗಲಕೋಟೆ ಜಿಲ್ಲಾ ಸುರಕ್ಷಿತ ಉಳಿಬೇಕು, ನಿಮ್ಮ ಡಿ ಸಿ ಸಿ ಬ್ಯಾಂಕ್ ನಿಮ್ಮ ಕೈಯಾಗ ಉಳಿಬೇಕಂದ್ರ, ನಿಮ್ಮ ಸಕ್ಕರೆ ಕಾರ್ಖಾನೆಗಳು ಸರಳ ನಡಿಬೇಕಂದ್ರ, ನಿಮ್ಮ ಎ ಪಿ ಎಂ ಸಿಗಳು ಸರಳ ನಡಿಬೇಕಂದ್ರ, ನೀವು ಬಿ ಜೆ ಪಿನ ಆರಿಸಿ ತರ್ಲಿಲ್ಲ ಅಂದ್ರ ನಿಮ್ಮ ಸಕ್ಕರೆ ಕಾರ್ಖಾನೆಗೂ ಕೈ ಹಾಕ್ತಾರೆ. ಈ ನಂದಿ ಫ್ಯಾಕ್ಟ್ರಿ ಕೈ ಹಾಕ, ಮಗನೇ ಹಾಕ. ಡಿ ಸಿ ಸಿ ಬ್ಯಾಂಕ್ ಅಂದ್ರೆ ಮ ಅಪ್ಪ ಮಗಳು ಅಲ್ಲಿ ಎಲ್ಲ ಚಾಪುಡಿ ಸಕ್ಕರೆ ಹಿಡಿದು ಅಲ್ಲಿದೆ.
ಮತ್ ಹೇಳ್ತಾನ ಪ್ರಾ ಸಹಕಾರಿ ಕ್ಷೇತ್ರ ಪ್ರಾಮಾಣಿಕವಾಗಿ ಭಾಷಣ ಕೇಳ್ರಿ, ಭಾಷಣಕ್ಕೆ ಅದಕ್ಕೆ ಏನು ಸಂಬಂಧ ಇಲ್ಲ. ಈ ಮೊನ್ನೆ ನಮ್ಮ ಗುರುಗುಂಟೂರು ಸಾಹೇಬ್ರು ನಮ್ಮ ಸೌಹಾರ್ದಗಳು ಅದಾವ. ಈಗ ಅದಕ್ಕೊಂದು ಕಾನೂನು ಮಾಡ್ಸ್ಯಾನ. ಏನಪ್ಪಾ ಅಂದ್ರ ಎಲ್ಲಾ ಸೌಹಾರ್ದದವರು ಯಾವುದೇ ಡೆಪಾಸಿಟ್ ಮ್ಯಾಗ ಎಂಟು ಪರ್ಸೆಂಟ್ ಕಿಂತ ಹೆಚ್ಚು ಕೊಡಬಾರ್ದು. ನಾ ಹನ್ನೆರಡು ಕೊಡಕತ್ತೀನಿ. ಅರವತ್ತು ವರ್ಷ ಮೇಲ್ಪಟ್ಟವರು ವಿಧವೆ ಹೆಣ್ಮಕ್ಳು ಮಿಲಿಟರಿ ಇದ್ರೆ ನಾ ಹನ್ನೆರಡುವರೆ ಕೊಡಕತ್ತೀನಿ.
ಹಚ್ತೆ ಹಚ್ಚಲು.
ಬಡ್ಡಿ ಅವ್ರು ಯಾರು ಅವಶ್ಯಕರು ಬಂದು ಹೆಚ್ಚಿಗೆ ಬಡ್ಡಿ ಕುತ್ಕೊಂಡು ಹೋಗ್ತಾರ.
ಅವು ಲೈಟೇ ಹತ್ತುವಲ್ಲ ಅವು.
ನಾ ಏನಾದ್ರು ಮನೆಗೆ ಹೋಗಿರೋದಿಲ್ಲ. ಒಳ್ಳೆ ಇವತ್ತು ನೋಡ್ರಿ.